ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೃತಜ್ಞತಾ ಭಾವನೆಯನ್ನು ನಾವು ಇಟ್ಕೊಳ್ಬೇಕು. ಇಟ್ಕೊಳ್ಳದೆ ಹೋದರೆ ನಾವು ಮೃಗಕ್ಕಿಂತ ಕಡೆ. ಇದು ಎಲ್ಲರಿಗೂ ಗೊತ್ತಿದೆ. ಕೃತಜ್ಞತಾ ಭಾವನೆ ಇರಬೇಕು. ಯಾರಾದರೂ ಒಂದು ಸ್ವಲ್ಪ ಸಹಾಯ ಮಾಡಿದರೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಒಟ್ಟಾರೆ ಕೃತಜ್ಞತಾ ಭಾವನೆ ಯಾರಿರ್ತಾರೆ ಅವನಿಗೆ ಜೀವನದಲ್ಲಿ ಯಾವಾಗಲೂ ಕೂಡ ನೋವು ಉಂಟಾಗೋದೇ ಇಲ್ಲ. ಏನಾಗಿತ್ತಂದರೆ, ಒಂದು ಊರಲ್ಲಿ ಗಂಡ ಹೆಂಡ್ತಿದ್ರು. ಆತನಿಗೆ ಎಪ್ಪತ್ತೈದು ವರ್ಷ ವಯಸ್ಸು, ಆಕೆ ಅಂದರೆ ಹೆಂಡತಿಗೆ ಅರವತ್ತು. ಹಾರ್ಟ್ ಅಟ್ಯಾಕ್ ಆಗಿ ಆ ಬಿದ್ದಿರ್ತಾನೆ. ಅವಾಗ ಇವನ್ನ ಡಾಕ್ಟರ್ ಕಡೆ ತೆಗೆದುಕೊಂಡು ಹೋಗ್ತಾಳೆ, ಉಪಚಾರ ಮಾಡ್ತಾಳೆ. ನಂತರ ಇವಂಗ ಪ್ರಜ್ಞೆ ಬಂತ ಎದ್ದು ಕೂಡ್ತಾನೆ. ಆವಾಗ ಹೇಳ್ತಾಳೆ, ಏನು ನೀನು ಎಷ್ಟು ಒಳ್ಳೆಯವಳು, ನೀವು ಬಂದ ನಂತರ, ನೀವು ಈ ಮನೆಗೆ ಕಾಲಿಟ್ಟ ನಂತರ ಮೂರು ವರ್ಷದಲ್ಲಿ ಏನು ದೊಡ್ಡ ಮಳೆ ಬಂದಿತ್ತು, ಹೊಲ ಎಲ್ಲ ಹಾಳಾಗಿತ್ತು, ಬೆಳೆ ಹಾಳಾಗಿತ್ತು, ಆದರೂ ಕೂಡ ನನ್ನ ಸಂಗಡ ಇದೆಯಲ್ಲ, ಹೌದಂತಾಳೆ. ನಂತರ ಮದುವೆಯಾಗಿ ಆರು ವರ್ಷ ನಂತರ ಒಂದು ಹೋಲ್ಸೇಲ್ ಅಂಗಡಿ ಇಟ್ಟಿದ್ದು, ಅದು ಶಾರ್ಟ್ ಸರ್ಕ್ಯೂಟಾಗಿ ಸುಟ್ಟು ಹೋಯಿತು, ನೀನು ನನ್ನ ಜೊತೆ ಇದ್ದೆ, ಹೌದಲ್ಲ. ನಂತರ ಹತ್ತು ವರ್ಷ ನಂತರ ಎಮ್ಮೆ ಸಾಕಿದು, ಹತ್ತು ಎಮ್ಮೆಗಳು ರೋಗ ಬಂದು ಸತ್ತು, ಆವಾಗ ನನ್ನ ಜೊತೆ ಇದ್ದೆ, ಹೌದಂತಾಳೆ. ಈಕಿಗೆ ಅನಿಸ್ತೈತಿ ನಾನು ಹೊಗಳ್ತಾ ಅಂತ. ಅವಾಗ ಎದ್ದು ನಿಂತ ಒಂದು ಕಪಾಳೆ ಹೊಡಿತಾನೆ, ನೀ ದರಿದ್ರಿಂದಲೇ ಮಳೆ ಬಂದು ಬೆಳೆ ಹಾಳಾಯಿತು, ನೀ ಮನ್ಯಾಗ ಕಾಲಿಟ್ಟ ನಂತರ ಅಂಗಡಿ ಸುಟ್ಟು ಹೋತು, ಹತ್ತು ಎಮ್ಮೆಗಳು ಸುಟ್ಟು ಹೋದವು. ಅವಾಗ ಈಕಿಗೆ ಏನು ಅನಿಸಿರ್ಬೇಡ, ಲಾಸ್ಟ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಒಟ್ಟ ಒಂದು ಕೃತಜ್ಞತಾ ಭಾವನೆ ಇಟ್ಟಿದ್ರೆ ಆಕೆ ಉಳಿತಿದ್ದಳು, ಎಪ್ಪತ್ತು ವರ್ಷ ಸೇವೆ ಮಾಡಿದಳು. ಒಟ್ಟಾರೆ ಇಂಥ ಜನನ ಭಾಳ ಇದೆ, ನೀ ಬಂದು ನನ್ನ ಮನೆ ಹಾಳಾಯ್ತು ಅಂತೇಳಿ. ಇನ್ನೊಂದು ರಮಣ ಮಹರ್ಷಿ ಅಂತಿದ್ದರು. ಅವರು ತಮ್ಮ ಆಶ್ರಮದಲ್ಲಿ ಕುಳಿತಿದ್ರು. ನಂತರ ಏನು ಊಟ ಮಾಡ್ತಾರದು ಎಲೆ ತಯಾರು ಮಾಡ್ತಿದ್ರಲ್ಲ, ಆ ಎಲೆಗಳನ್ನು ಜೋಡಿಸ್ತಾ ಇದ್ರು. ಅಲ್ಲಿ ಆಜುಬಾಜು ಶಿಷ್ಯರು ಕೂಡ ಇದ್ದರು. ಆಗ ಒಬ್ಬ ಹುಡ್ಕೋತ ಹುಡ್ಕೋತ ಬರ್ತಾನೆ, ನಾನು ಸಾಯಬೇಕು ಮಹರ್ಷಿಗಳೇ ಅಂತ ಹೇಳ್ತಾನೆ. ಅವಾಗ ಇವ್ರ ಹತ್ರ ಸಾಯ ಹೋಗು. ಅವ್ರಿಗೆ ಇವ್ರಿಗೆ ಆಶ್ಚರ್ಯ ಆಗ್ತೈತಿ ಮನುಷ್ಯನಿಗೆ, ಅರೇ ಇಂಥ ದೊಡ್ಡ ವಿದ್ವಾಂಸರು ಹೆಂಗಂದ್ರೆ ಇದು ನನಗೆ, ಹೆಂಗಂದ್ರೆ ನೀವು ನೀವು ವಿಜ್ಞಾನಿಗಳು ಸಾಯ್ಬಾರ್ದು ಅಂತ ಹೇಳಬೇಕಾಗಿತ್ತು. ಆದ್ರೆ ಅವ್ರಂತಾರ ಸಾಯೋ ಸಾಯಿ ನಿನಗೆ ಒಂದು ವಿಚಾರ ಹೇಳ್ತಾನೆ, ಅದನ್ನು ತಿಳ್ಕೊಂಡು ಸಾಯ ಅಂತ. ಏನ್ರಿ ಅಂತಂದ್ರೆ, ಈ ಏನು ಜೋಡಿಸಿ ಎಲೆಗಳು ಇಟ್ಟಿದಾವ, ಒಂದೇ ತಾಸಾತು, ಒಂದು ಐದುನೂರು ಎಲೆ ಇದಾವ, ಇದನ್ನ ಹೋಗಿ ತಿಪ್ಪ್ಯಾಗ ಹೋಗೋದು ಬಾ ಅಂತಾರೆ. ಏನು ಮನುಷ್ಯಗಳೇ ಈಗ ಈಗ ತಯಾರು ಮಾಡಿದ್ರೆ ಇವು ಎಲೆ ಹೆಂಗೆ ಹೋಗೋದು? ಆವಾಗ ರಮಣ ಮಹರ್ಷಿಗಳು ಹೇಳ್ತಾರೆ, ಅಲ್ಲೋ ಒಂದು ಗಂಟೆಯಲ್ಲಿ ನಾವು ತಯಾರು ಮಾಡಿದ್ ನೀನು ತಿಪ್ಪ್ಯಾಗ ಹಾಕಿ ಬರಾಯ್ತಿಲ್ಲ, ನಿನ್ನ ತಾಯಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಟೆಗೆ ಇಟ್ಕೊಂಡವಳು, ನಂತರ ಈಗ ನಿನಗೆ ಮೂವತ್ತು ವರ್ಷ ಮೂವತ್ತು ವರ್ಷ ಸಾಕಿ ಸಲಹೆ ತಂದೆ ತಾಯಿಗಳು, ಅವ್ರಿಗೆ ಎಷ್ಟು ಕಟ್ಟಾಗಿರ್ಬೇಡು, ನಮಗೆ ಕೇವಲ ಒಂದೇ ತಾಸಾಗೈತೆ, ಇನ್ನೊಮ್ಮೆ ನಾವು ಎಲ್ಲಿ ಕಟ್ಬೋದು?
ಎಲೆ ಕೊಟ್ಟು ಮಾರ್ಬೋದು. ಅಂದರೆ ಒಂದು ಎಲೆ ಊಟ ಮಾಡಿ ಬೀಸಾಕೋದು ನಿನ್ನ ಜೀವನ ಅತ್ಯಂತ ಶ್ರೇಷ್ಠ. ಅವಾಗ ಇವನಿಗೆ ಕಲ್ಪನಾ ಬರ್ತೈತಿ ಈ ಜೀವನ ಶ್ರೇಷ್ಠ ಅಂತೇಳಿ. ಅವಾಗ ಇವು ಕೃತಜ್ಞತಾ ಭಾವನೆ ಅರ್ಪಣೆ ಮಾಡ್ಕೊಂಡು ಬರ್ತಾರೆ. ಅಂದರೆ ಎಲ್ಲಿ ಹೋಗ್ರಿ ಏನೋ ಒಂದು ಚಿಕ್ಕ ಪುಟ್ಟ ಸಹಾಯ ಮಾಡ್ತಾರೆ, ಧನ್ಯವಾದ ಅಂತ ಹೇಳಲಿಕ್ಕೆ ನಿಮ್ಮದೇನು ಅಡಚಣೆ ಬಂದಿದೆ, ಶುಭಾಶಯ ಹೇಳೋದು, thanks ಅಂತ ಹೇಳೋದು. ಒಬ್ಬ ಸಿಗರೇಟ್ ತಂದಿರ್ತಾನೆ, ಒಬ್ಬ ಕ ಮ್ಯಾಚ್ ಬಾಕ್ಸ್ ತಂದಿರ್ತಾನೆ, ಕೊಟ್ಟ ನಂತರ thanks ಅಂತಾನೆ. ಬ್ಯಾಂಕ್ದಲ್ಲಿ ಒಬ್ಬ ಪೆನ್ ಇಲ್ದ ಪೆನ್ ಕೊಟ್ಟಿರ್ತಾನೆ, ಅವು ಒಂದು ಸೆಕೆಂಡ್ದಾಗ ಸಿಗ್ನೇಚರ್ ಮಾಡಿ ಕೊಡ್ತಾನೆ, thanks ಅಂತ ಹೇಳ್ತಾನೆ. ಒಂದು ಚಹಾ ಕೊಟ್ಟಂಗೆ thanks ಅಂತ ಹೇಳ್ತಾರೆ. ನೀವು ತಂದೆ ತಾಯಿಗೆ ಯಾಕೆ thanks ಹೇಳೋದಿಲ್ಲ? ಗುರುಗಳು ಎಷ್ಟೋ ವರ್ಷ ಕಲಿಸಿರ್ತಾರೆ, ಅವ್ರ ಮನೆಗೆ ಹೋಗಿ thanks ಹೇಳಬೇಕು. ಅಂದರೆ ಕೃತಜ್ಞತೆ ಭಾವನ ನೀವು ಇಟ್ಕೊಳ್ಳದೇ ಇದ್ದರೆ ನೀವು ಕಾಡು ಮರಕ್ಕಿಂತ ಕೆಟ್ಟ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡ್ದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ಬುದ್ಧಿಯನ್ನು ಉಪಯೋಗ ಮಾಡ್ಕೋಣ, ಕೃತಜ್ಞತೆ ಭಾವನೆಯನ್ನು ಅರ್ಪಣೆ ಮಾಡುವಂಥ ಭಾವನೆಯನ್ನು ನಾವು ಇಟ್ಕೊಂಡು ಸುಂದರವಾದಂಥ ಜೀವನವನ್ನು ಸಾಗಿಸೋಣ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.